ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಸಾರ್ವಜನಿಕ ಬಸ್ ನಿಲ್ದಾಣದಲ್ಲಿ ನೆಹರು ಯುವ ಕೇಂದ್ರ ಚಿತ್ರದುರ್ಗ ಕೀರ್ತಿ ಶಿಕ್ಷಣ ಮತ್ತು ಸಾರ್ವಜನಿಕ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ಮತದಾರರ ಕುರಿತು ಜಾಗೃತಿ ಬೀದಿ ನಾಟಕವನ್ನು ಮೊಳಕಾಲ್ಮೂರು ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದ ಜನಸಮೂಹದಲ್ಲಿ ಅವರ ಸಮ್ಮುಖದಲ್ಲಿ ಬೀದಿ ನಾಟಕ ಹಮ್ಮಿಕೊಳ್ಳಲಾಯಿತು. ಈ ನಾಟಕದಲ್ಲಿ ಸಂವಿಧಾನದ ಆಶಯದಂತೆ ನಾವೆಲ್ಲರೂ ಜಾಗರೂಕತೆಯಿಂದ ನಮ್ಮ ಸೇವೆಗಾಗಿ ಮತ್ತು ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ ಸಾರ್ವಜನಿಕರಿಗೆ ಸ್ಪಂದಿಸುವ ನಾಯಕರನ್ನು ಆಯ್ಕೆ ಮಾಡಿಕೊಳ್ಬೇಕು. ವಿಧಾನಸಭೆ, ವಿಧಾನ ಪರಿಷತ್, ಲೋಕಸಭಾ ಇನ್ನು ಮುಂತಾದ ಚುನಾವಣೆಗಳಲ್ಲಿ ಉತ್ತಮವಾದ ಜನನಾಯಕರನ್ನು ಆಯ್ಕೆ ಮಾಡಬೇಕು ಎಂಬುದನ್ನು ಕುರಿತು ಬೀದಿ ನಾಟಕದ ಮೂಲಕ ಇಲ್ಲಿ ನೆರೆದಿದ್ದ ಸಾರ್ವಜನಿಕರಿಗೆ ನಾಟಕ ಪ್ರದರ್ಶನದ ಮೂಲಕ ಈ ಕಲಾ ತಂಡದವರು ಮನವರಿಕೆ ಮಾಡಿದರು. ಚುನಾವಣೆ ಸಂದರ್ಭದಲ್ಲಿ ಹಣದ ಆಸೆಗೆ ಬಲಿಯಾಗಿ ನಮ್ಮ ಅಮೂಲ್ಯವಾದ ಮತವನ್ನು ಮಾರ್ಕೊಳ್ಬಾರ್ದು. ಅಂಬೇಡ್ಕರ್ ಕೊಟ್ಟ ಸಂವಿಧಾನವನ್ನು ನಾವು ಉಳಿಸ್ಕೊಳ್ಬೇಕು. ಸಂವಿಧಾನ ಅನ್ನೋದು ನಮಗೆ ಅಂಬೇಡ್ಕರ್ ಅವರು ನೀಡಿದ ಬಹುದೊಡ್ಡ ಶಕ್ತಿ. ಇದರಿಂದ ನಾವು ಜಾಗರೂಕರಾಗಿ ಜಾಣರಾಗಬೇಕು, ಉತ್ತಮವಾದ ನಾಯಕರನ್ನ ಆಯ್ಕೆ ಮಾಡಿಕೊಳ್ಬೇಕು ಎಂಬುದನ್ನು ಈ ಬೀದಿ ನಾಟಕದ ಕಲಾ ತಂಡದವರು ಪ್ರದರ್ಶಿಸಿ ಸಾರ್ವಜನಿಕ ಸ್ಥಳದಲ್ಲಿ ನೆರೆದಿದ್ದ ಜನಸಮೂಹಕ್ಕೆ ಮನವರಿಕೆ ಮಾಡಿಕೊಟ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಸ್ತುತ ಲೋಕಸಭಾ ಚುನಾವಣೆಯಲ್ಲಿ ಮತದಾರರು ಜಾಗರೂಕತೆಯಿಂದ ತಮಗೆ ಬೇಕಾದ ಉತ್ತಮ ನಾಯಕರನ್ನ ಲೋಕಸಭೆಗೆ ಆಯ್ಕೆ ಮಾಡಿಕೊಳ್ಬೇಕು ಅಂತ ಬೀದಿ ನಾಟಕದ ಮೂಲಕ ಪ್ರದರ್ಶಿಸಿ ಮನವರಿಕೆ ಮಾಡಿಕೊಟ್ರು. Doctor Palayya Marammanahalli, N K S T V four, Molakalmuru.
ನಾನು ಚಿಕನ್ನು ತಗೊಂಬಂದೀನಿ, ಮಟನು ತಗೊಂಬಂದೀನಿ. ಕೇಳಿದೆ, ಯಾಕಂತ ಕೇಳಿದ್ರು. ನಮ್ಮ ಸೌಕರ್ ಕಳಿಸಿದ್ರು, ಸೌಕರ್ ಮಾತು ನಮ್ಗೆ ಮೀರೋದಿಲ್ಲ, ಓಟ್ ಅವ್ರಿಗೆ ಹಾಕ್ಬೇಕಂತ ಕೇಳಿದೆ. ಅದಕ್ಕೆ ಇದು ಮಾತಾಡ್ತಾ ಇವಳು. ಏ ಹೋಗ್ಬೇಡ, ಹೋಗ್ಬೇಡ. ಏ.
ಇವಾಗ ಅಯ್ಯಮ್ಮನ್ನ ಒದೆಯೋದು ಬೇಡ. ನೀನೇನ್ ಸಾವುಕಾರ ಹತ್ರ ಹೋಗಿ ಏನ ಹೆಂಡ ಕಂಡ್ಕಲ್ಲ ಬಲಿಯಾಗಿ ನೀನ್ ಇಸ್ಕೊಂಡ್ ಬಂದ್ಬಿಟ್ಟಿದಿ, ಹೌದಾ? ನಿನ್ನ ನೋಟು ನಿನಗೆ ಹಕ್ಕು ನಿನಗಿರ್ತತೆ, ಅಯ್ಯಮ್ಮ ನೋಟು ಅಯ್ಯಮ್ಮಗಿರ್ತತೆ, ಹೌದಾ? ಅಯ್ಯಮ್ಮ ಹೆಣ್ಮಕ್ಳು ವಿಶ್ವಾಸದಲ್ಲಿ ಅಯ್ಯಮ್ಮ ಕೂಡ ಹೋಗಿ ಅಯ್ಯಮ್ಮ ಹೆಂಡ ಕಂಡ ತಂದಿರ್ಬೋದು. ಆ ಏಯ್ ಹಾ ಇಲ್ಲಿ ಬಾರಿ ಇಲ್ಲಿ,
ಹಾ ಹಾ ಹಾ. ಏಯ್, ಸುಮ್ನೆ ಇರು. ಅಲ್ಲಿ ಅಣ್ಣೇನೋ ಆಗುತ್ತೆ, ಫಸ್ಟ್ ಅದನ್ನ ಕೇಳು.
ಏಯ್ ಇಲ್ಲಿ ಹೇಳತಕ್ಕನ ಕೇಳು ಇಲ್ಲಿ.
ಹಾ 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 ಹಾ.
ಥೋ ಏನಪ್ಪಾ ನೀನು ಅಂದ್ರೆ ಅಪ್ಪಾಜಿ, ಇವತ್ತು ಏನಾಗೈತಂತಂದ್ರೆ ಸಂವಿಧಾನ ಬರೆದಿರ್ತಕ್ಕಂಥ ನಮ್ಮ ಡಾಕ್ಟರ್ ಅಂಬೇಡ್ಕರ್ ಅವರು ಹೇಳಿದ್ರೆ ಏನಂದ್ರೆ, ಓಟಿನ ಹಕ್ಕನ್ನು ಮಾರ್ಕಬಾರ್ದು, ಹೌದಾ?
ಆಡ್ತಾ. ಹಾ ಹಾ ಹಾ
ಓಟು ಏನಂತಂದ್ರೆ ತನ್ನ ಅತ್ಯ ಅಮೂಲ್ಯವಾಗಿರ್ತಕ್ಕಂಥ ಒಂದು ಓಟನ್ನ ನಾವೇ ನಾವು ದಯಮಾಡಿ ಈ ಯಾಕಂದ್ರೆ ಇವಾಗ ಲೋಕಸಭಾ ಚುನಾವಣೆ ಹತ್ರ ಬರ್ತತೆ, ಹೌದಾ?
ಹಾ.
ಆ ರೀತಿ ಮಾಡಂಥದ್ದು ನಾವು ಬಲು ತಪ್ಪು. ಯಾಕಂದ್ರೆ ಒಂದು ಓಟು ಅತ್ಯ ಅಮೂಲ್ಯವಾಗಿರ್ತಕ್ಕಂಥದ್ದು ನಮ್ಗೆ ಎಷ್ಟು ಹೇಳೋದು, ಹೌದಾ? ಅದನ್ನ ನಾವು ತಿಳ್ಕೋಬೇಕು. ಅದನ್ನ ನಾವು ಅರ್ಥಕೊಂಡು ಓಟ್ ಮಾಡುವಾಗ ಯಾರು ಒಳ್ಳೆ ವ್ಯಕ್ತಿ ನಿಂತ್ಕೊಂಡಿರ್ತಾರೋ ಅಂತರಿಗೆ ನಾವು ಒಂದು ಓಟನ್ನು ಕೊಡುವಂತ ಒಂದು ಹಕ್ಕು ನಮ್ಮ ಏನೈತೋ ನಾವು ಅವರಿಗೆ ಕೊಡಬೇಕು.
ಹಾ.
ಮತ್ತು ಅವ್ರನ್ನ ಚೆನ್ನಾಗಿ ಒಳ್ಳೆ ಪಾರ್ಲಿಮೆಂಟಿಗೆ ಕಳಿಸಂತ ಒಂದು ವ್ಯವಸ್ಥೆನೂ ಕೂಡ ಮಾಡ್ಬೇಕು. ಯಾಕಂದ್ರೆ ಕೆಲಸ ಕಾರ್ಯಗಳಾಗಬೇಕಲ್ವಾ?
ಹೌದು ಸರ್.
ಅದಕ್ಕೋಸ್ಕರನೇ ಈ ಕಾರ್ಯಕ್ರಮ ನಾವು ಇನ್ನ ಮುಂಬರುವ ಚುನಾವಣೆಯಲ್ಲಿ, ಯಾಕಂದ್ರೆ ಒಂದ್ ಸ್ವಲ್ಪ ಜನಜಾಗೃತಿ, ಜನಗಳು ಸಹ ಎಚ್ಚೆತ್ಕೋಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಒಂದು ಈ ಚಿಕ್ಕದಾಗಿರ್ತಕ್ಕಂಥ ಒಂದು ಬೀದಿ ನಾಟಕವನ್ನು ತಾವೆಲ್ಲರೂ ನೋಡಿದ್ರಂತ ಹೇಳ್ತಾ ಏನು.
ಇವಾಗ ಏನಾಗಿದೆ ಅಂತಂದ್ರೆ ಇದೇ ರೀತಿನೇ ಎಲ್ಲ ಇದು ಮಾಡ್ಕೊಂಡು ನಾವು ಈ ಕಾರ್ಯಕ್ರಮ ನಮಗೆ ಯಶಸ್ವಿ ಮಾಡಿಕೊಟ್ಟಿದ್ದೀರಿ ತಾವು ಮೊಳಕಾಲ್ಮೂರಿನ ಎಲ್ಲ ಅಣ್ಣ ತಮ್ಮಂದ್ರೆ.
ಸ್ವಾಮಿ,
ಆ
ನಾವು ಎಂಡ ಕೊಂಡಕ್ಕೆ ಆಗಬಾರ್ದು, ಯಾರು ಬೆಲೆ ಕೊಡೋದಿಲ್ಲ.
ಹಾ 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 ನಮ್ಮ ಹಿತ.
ಆ ನೀವ್ ಹೇಳ್ದಂಗ ನಾವು ಕೇಳ. ಹಾ ಹಾ.
ಆ, ಯಾಕಂದ್ರೆ ಅದು ಏನ.